ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಿಂದೆ ಬೇರೆ ಜಾಗವಿಲ್ಲದೆ ರಾಯರ ಪ್ರತಿಮೆಗೆ ಅಂಟಿದ್ದ ಗೋಡೆಗೆ ಒರಗಿದವನ ಕಡೆ ನೋಡದೆ ಅಲ್ಲೇ ಸಮೀಪಿಸಿದ ಮದನ್ ಕಣ್ಣು ತಪ್ಪಿಸಲು ವಿರಾಜ್ ಧರಿಸಿದ್ದ ಬ್ರೌನ್ ಕೋಟ್ ಹಿಡಿದು ಅದರಲ್ಲಿ ಹುದುಗಿಬಿಟ್ಟಳು ಭಯದಲ್ಲಿ ಐಸಿರಿ. ಇಷ್ಟೂ ಹೊತ್ತು ಕೋಪದ ಮೂಟೆ ಹೊತ್ತಿದ್ದ ಲಂಕಾಧಿಪತಿಯ ಕೋಪದ ಮೂಟೆ ಒಂದೊಂದೇ ಕಳಚಿಬಿಟ್ಟಿತೋ ಏನೋ, ಸದ್ದಿಲ್ಲದೆ ಸದ್ದು ಮೂಡುವುದು ನಿಲ್ಲಿಸಿಬಿಟ್ಟಿದ್ದ. ಮನಸ್ಸಲ್ಲಿ ರಾಯರನ್ನ ಪ್ರಾರ್ಥಿಸಿಕೊಂಡು ಒಮ್ಮೆ ಆ ಮದನ್ ಹೋದ್ನಾ ಎಂದು ಆ ಕಡೆ ಇತ್ತ ಹೆದರಿಕೆಯಲ್ಲಿ ವಿರಾಜ್ನ ಎದೆಗೂಡಲ್ಲಿ ಅಡಗುವುದೊಮ್ಮೆ ಮಾಡ್ತಿದ್ದವಳನ್ನ ನೋಡ್ತಾ ನಿಂತು ಬಿಟ್ಟಿದ್ದ ವಿರಾಜ್. ಅವನಿಗೆ ಗೊತ್ತಿಲ್ಲ ಆಕೆ ಯಾಕೆ ಹೀಗೆ ಮಾಡ್ತಿದ್ದಾಳೆಂದು. ಆದ್ರೆ ಅವಳ ಸನಿಹಕ್ಕೆ ಮಾತು ಬಾರದ ಮೂಗನೀಗ ಅವನು. ಸಾಕಷ್ಟು ಹುಡುಗಿಯರ ಜೊತೆಗೆ ಹಗ್ಗು ಕಿಸ್ಸು ಮುಗಿಸಿಕೊಂಡಿರೋನೇ ಅವನು. ಅವನಿಗೇನು ಇದೆಲ್ಲ ಹೊಸತಲ್ಲ. ಆದ್ರೆ ಇದೇಕೆ ಇವಳೊಂದಿಗೆ ಮಾತ್ರ ಈ ರೀತಿಯ ಹೊಸ ಭಾವನೆ? ಚಿತ್ರ ವಿಚಿತ್ರವೆನಿಸಿದ್ದು ಮಾತ್ರ ಸತ್ಯ. ಹಾಗೆ ಇವಳನ್ನ ಇಷ್ಟು ಹತ್ತಿರ ಯಾಕೆ ಬಿಟ್ಕೊಂಡೆ? ತನ್ನಲ್ಲೇ ಪ್ರಶ್ನೆ ಮಾಡ್ಕೊಂಡವನಿಗೆ ಉತ್ತರ ಸಿಗ್ಲಿಲ್ಲ. ಅವಳಿಂದ ಆತನಿಗೆ ಉಸಿರಾಡಲು ಘಾಸಿಯಾಗಿದ್ದು ಮಾತ್ರ ನಿಜ. ಅವಳ ಸನಿಹಕ್ಕೆ ಅವನ ಉಸಿರಲ್ಲಿ ಏರುಪೇರಾಗಿ ಬಿಟ್ಟಿತ್ತು. ಇನ್ನು ಕೆಲ ಹೊತ್ತು ಅವಳನ್ನ ಈ ರೀತಿ ಅಪ್ಕೊಂಡ್ರೆ ಉಸಿರುಗಟ್ಟಿಕೊಂಡು ಸತ್ತರೂ ಸಾಯಬಹುದೆನಿಸಿ ಅವಳ ತೋಳು ಬಳಸಿ ದೂರಕ್ಕೆ ನೂಕಿದ. ಆತ ನೂಕಿದ ರಭಸಕ್ಕೆ ಹುಡುಗಿ 2-3 ಅಡಿ ಹಿಂದಕ್ಕೆ ಸರಿದಿದ್ದಲ್ಲದೆ ಗೋಡೆಗೆ ಮೊಣಕೈ ತಾಗಿ ತರ್ಚಿಕೊಂಡಿತ್ತು. ನೋವಿಗೆ ಅಮ್ಮ ಎಂದು ಕಣ್ತುಂಬಿಕೊಂಡಳು ಸಿರಿ. ಅವಳ ಬಾಯಿಂದ ಬಂದ ಪದ ಅಮ್ಮ ಕೇಳಿಸಿಕೊಂಡವನ ಕಿವಿಯಲ್ಲಿ ಅಮ್ಮ ಬಾಗ್ಲು ತೆಗ್ಯಮ್ಮ, ಅಮ್ಮ ಬಾಗ್ಲು ತೆಗ್ಯಮ್ಮ, ಅಮ್ಮ ಪ್ಲೀಸ್, ಅಮ್ಮ ಅಮ್ಮ ಎಂದು ಚೀರಿದ ಕೂಗು ಕಿವಿಯಲ್ಲಿ ಕುಯ್ಗುಟ್ಟಿತು. ತಕ್ಷಣ ಹಲ್ಲು ಕಚ್ಕೊಂಡು ಅವಳ ಕೈ ಹಿಡಿದು, ನನ್ ಟೈಮ್ ವೇಸ್ಟ್ ಮಾಡದೆ ಬಾಯಿ ಮುಚ್ಕೊಂಡು ಬಾರೆ ಎನ್ನುತ್ತಾ ತನ್ನ ಕಾರ್ ಕಡೆ ಹೊರಟ. ಪುಣ್ಯಕ್ಕೆ ಆತನ ಜೊತೆಗೆ ಆಕೆ ಹೊರಡುವಾಗ ಅವ್ರು ಹೋದ ಜಾಗಕ್ಕೆ ಮದನ್ ಬಂದು ಆಕೆ ಕಾಣಲಿಲ್ಲವೆಂದು ಬೇರೆ ದಾರಿ ಹಿಡಿದ. ಹೋಗೋ ಹುಡುಗಿ ಮದನ್ ಕಣ್ಣಿಗೆ ಬೀಳದೆ ಬಚಾವಾದಳು. ನಾನ್ ಬರ್ತೀನಿ ಬಿಡಿ ಸರ್, ನಾನು ನಿಮ್ಮನ್ನು ನೋಡಿ ಓಡಿ ಹೋಗ್ತಿರ್ಲಿಲ್ಲ ಬಿಡಿ ಸರ್, ಬಿಡಿ ಸರ್, ಕೈನ ನೋಯ್ತಿದೆ ಸರ್, ಗಾಯ ಆಗಿದೆ ಬಿಡಿ ಸರ್ ಎಂದು ಕೈ ಬಿಡಿಸಿಕೊಳ್ಳಲು ನೋಡ್ತಿದ್ದವಳನ್ನ ತನ್ನ ಕಾರಲ್ಲಿ ದಬ್ಬಿದ. ಆಕೆ ಕೂತ ನಂತರ ತಾನೇ ಕಾರ್ ಶುರು ಮಾಡಿದ. ಇನ್ನೇನು ಕಾರ್ ಚಲಾಯಿಸಬೇಕು, ಅವರ ಕಾರೆದುರಿಗೆ ವರುಣ್ ತಮ್ಮ ಕಾರ್ ತೆರೆಯುತ್ತಿದ್ದ. ಹಾಗೆ ವರ್ಷ ಎದುರಿದ್ದ ವಿರಾಜ್ನ ನೋಡಿ ಅಚ್ಚರಿಯಿಂದ, ವರುಣ್ ಅಳ್ ನೋಡಿ ನಿಮ್ ತಮ್ಮ ಎಂದು ಹೇಳುವಾಗ ತಮ್ಮನ ಕಡೆ ನೋಡಿ ಇವನಿಲ್ಲೇನ್ ಮಾಡ್ತಿದ್ದಾನೆ ಎಂದು ವಿರಾಜ್ ಪಕ್ಕದಲ್ಲಿದ್ದ ಹುಡುಗಿಯತ್ತ ಕಣ್ಣಾಡಿಸುತ್ತಾನೆ ವರುಣ್. ಆಗ ಅವನಿಗೆ ಐಸಿರಿ ಕಂಡಳು.
ತಮ್ಮ ಮಗಳನ್ನ ಕಾಪಾಡಿದ ಹುಡುಗಿಗೂ ವಿರಾಜ್ಗೂ ಏನ್ ಸಂಬಂಧ ಎಂದಾಲೋಚಿಸುತ್ತಾ ವರ್ಷ ಕಡೆ ನೋಡಲು, ಲವರ್ ಇರ್ಬೋದಾ ಎಂದು ಕೇಳಿದ್ಲು. ಅವನಿಗೂ ಒಬ್ಳು ಲವರ್ ಇರ್ತಾಳವರು, ಅವನೊಂಥರ ಏಕಾಂಗಿ ಎಂದ. ಹೌದು ಎಂದು ತಲೆ ಆಡಿಸಿದ್ಲು. ಪಪ್ಪ ಚಿಕ್ಕು ಅಲ್ಲಿ, ಐಸು ಅಕ್ಕು ಜೊತೆಗೆ ಎಂದು ಪುಟಾಣಿ ಬೇರೆ ಕೈ ಬೆರಳು ಮಾಡಿ ತೋರಿಸುವಾಗ ಗಿರಿಜಾ ಹಾಗೂ ಧೀರೇಂದ್ರ ಕೂಡ ಗಮನಿಸುತ್ತಾರೆ. ಎಲ್ರಿಗೂ ಈಗ ಬಂದ ಅನುಮಾನ, ಸಿರಿಗಾಗಿ ವಿರಾಜ್ ದೇವಸ್ಥಾನಕ್ಕೆ ಬಂದ, ಹಾಗಾದ್ರೆ ಐಸಿರಿ ಏನಾಗಬೇಕು ಅವನಿಗೆ ಎಂದು. ಸಿಂಹಾದ್ರಿ ಆಫೀಸಿನಲ್ಲಿ ಒನ್ ಪೀಸ್ ಒಂದನ್ನ ಕೈಗೆತ್ತಿಕೊಂಡು ನಗುತ್ತಿದ್ದಾಳೆ ಮಾಧುರ್ಯ. ಅವಳ ಅಸಿಸ್ಟೆಂಟ್ ನಿಮ್ಮಿ, ಮ್ಯಾಮ್ ಇದು swimming suit, next summer cool drinks ad ಶೂಟ್ಗೆ, ಇದ್ಯಾಕೆ ಆಗ್ಲಿಂದ ಕೈಯಲ್ಲಿ ಹಿಡಿದು ನಗ್ತಿದ್ದೀರಾ ಎಂದು ಅವಳ ನಗು ಅರ್ಥವಾಗದೆ ಕೇಳಿದ್ಲು. ನಿಮ್ಮಿ, ಈ ಮಾಧುರ್ಯ ಏನೇ ಮಾಡಿದ್ರೂ ಅರ್ಥವಿರುತ್ತೆ. ಆ ವಿರಾಜ್ ನಿನ್ನೆ ಆ ಪೂರ್ ಗರ್ಲ್ ಮೈ ಮುಟ್ಟಿ ಮೆಷರ್ಮೆಂಟ್ ತೆಗೆದುಕೊಂಡಿದ್ದು ನೋಡಿದ್ಯಲ್ವಾ? ಅವನಾಗೆ ಅವನು ಇದುವರೆಗೂ ಯಾವ ಹೆಣ್ಣನ್ನು ಮುಟ್ಟುವ ಪ್ರಯತ್ನ ಮಾಡಿರಲಿಲ್ಲ. ಫಾರ್ the first time ಒಂದು ಹೆಣ್ಣನ್ನ ಮುಟ್ಟಿ ಮೆಷರ್ಮೆಂಟ್ ತಗೊಂಡ ಅಂದ್ರೆ ಅಲ್ಲೇನೋ ಇದೆ ಅಂತಾಯ್ತು ಅಲ್ವಾ? ಆಕೆ ಹೇಳುವಾಗ, ಎಸ್ ಮ್ಯಾಮ್, ನಾವೆಲ್ಲ ಹಾಗೆ ಮಾತಾಡ್ಕೊಂಡ್ವಿ. ವಿರಾಜ್ ಸರ್ ಯಾರೋ ಕೆಲಸದವ್ರು ಮಾಡೋ ಕೆಲಸ ಯಾಕೆ ಮಾಡ್ತಾರೆ, ನೋಡೋಕ್ ಚೆನ್ನಾಗಿದ್ದಾಳೆ ಅಂತ ಲಾಕ್ ಆಗ್ಬಿಟ್ರ ಅಂತ ಅನುಮಾನ ಪಟ್ವಿ ಎಂದು ನಿಮ್ಮಿ ಹೇಳುವಾಗ ಕೋಪಗೊಂಡ ಮಧು, ನೋಡೋಕ್ ಚೆನ್ನಾಗಿದ್ದಾಳ, ಬಣ್ಣ ಮಾಸಿರೋ ಸೀರೆ, ಆ ಸೌದಿರೋ ಸ್ಲಿಪ್ಪರ್, ಒಂದು ಲೋಷನ್ ಅಪ್ಲೈ ಮಾಡ್ದಿರೋ ಅವಳ ಮೈ ಹತ್ರ ಹೋದ್ರೆ ಶಿಗ್ಗಿಕಾಯಿ ಸ್ಮೆಲ್ಲು, ಅವಳು ಚೆನ್ನಾಗಿದ್ದಾಳ, ನಮ್ಮನೆ ಕ್ಲೀನರ್ಸ್ ಕೂಡ ಅವಳಷ್ಟು ಕೆಟ್ಟದಾಗಿರಲ್ಲ ಎಂದು ಆ ಬಟ್ಟೆಯನ್ನ ನೋಡುತ್ತಾ ಹೇಳಲು, ನಿಜ ಮ್ಯಾಮ್, ನಮ್ಮ ಆಫೀಸ್ನಲ್ಲಿ ನೀವೇ ಬ್ಯೂಟಿಫುಲ್, ನೀವಷ್ಟೇ ಬ್ಯೂಟಿಫುಲ್ ಆಗಿರ್ಬೇಕು, ಅವಳೇನು ಅಷ್ಟೊಳ್ಳೆ ಬ್ಯೂಟಿ ಅಲ್ಲ ಗೊತ್ತು ಬಿಡಿ ಎಂದು ಬೆಣ್ಣೆ ಸವರುತ್ತಾ ಮಾತಾಡಿದಳು ನಿಮ್ಮಿ. ಬೇರೆ ದಾರಿ ಇಲ್ವಲ್ಲ. Yes, I am beautiful, always beautiful. ಆದರೂ ಅವಳು ನನ್ನ ಪ್ರಿನ್ಸ್ ಬಳಿ ಅಷ್ಟು ಕ್ಲೋಸ್ ಮೂವ್ ಆಗೋ ಹಾಗೆ ಏನೋ ಮೋಡಿ ಮಾಡಿದಾಳೆ. ಅದನ್ನು ಈಗಲೇ ಬೇರಿನ ಸಮೇತ ರಿಮೂವ್ ಮಾಡಬೇಕು, ಅದಕ್ಕೆ ಈ ಒನ್ ಪೀಸ್ ಐಡಿಯಾ ಎಂದಳು ಏನೋ ಸಂಚು ಮಾಡಿದ ಹಾಗೆ ನುಡಿಯುತ್ತಾ. ಏನದು ಐಡಿಯಾ ಮ್ಯಾಮ್ ಎಂದಾಗ, ವೆರಿ ಸಿಂಪಲ್, ಈಗ ಪ್ರಿನ್ಸ್ ಅವಳನ್ನ ಎಳ್ಕೊಂಡು ಬರ್ತಾನೆ, ಬಂದಾದ್ಮೇಲೆ ಅವಳಿಗೆ ಫೋಟೋಶೂಟ್ ಮಾಡು ಅಂತ ಹೇಳ್ತಾನೆ. ಆದರೆ ಈ ಬಾರಿ ಅವಳಿಗೆ ಸೀರೆ ಜೊತೆಗಲ್ಲ, ಈ ಸ್ವಿಮ್ ಸೂಟ್ ಧರಿಸಿ ಫೋಟೋಶೂಟ್ ಮಾಡು ಅಂತಾನೆ ಎಂದು ವಿವರಿಸುವಾಗ, ವಾಟ್, ಆ ಹುಡುಗಿ ಇದು ಹಾಕ್ತಾಳಾ ಎಂದು ಕಣ್ಣು ಬಾಯಿ ಬಿಟ್ಟಳು ನಿಮ್ಮಿ. ಮಿಡ್ಲ್ ಕ್ಲಾಸ್ ಹುಡುಗಿರು ಹೆಚ್ಚು ಪ್ರಾಣಕ್ಕಿಂತ ಮಾನಕ್ಕೆ ಹೆದರ್ತಾರೆ, ಖಂಡಿತ ಅವಳು ಬಟ್ಟೆ ಹಾಕಲ್ಲ. ಆದರೆ ಪ್ರಿನ್ಸ್ ಅವಳಿಗೆ ಹಾಕು ಅಂತ ಒತ್ತಾಯ ಮಾಡಿದ್ರೆ ಕೋಪದಲ್ಲಿ ವಿರಾಜ್ನ ಮತ್ತಷ್ಟು ರೊಚ್ಚಿಗೆಬ್ಬಿಸ್ತಾಳೆ. ಆಗ ಅವಳನ್ನ ಪ್ರಿನ್ಸ್ ಯಾವುದೇ ಕಾರಣಕ್ಕೂ ಹತ್ರ ಬಿಟ್ಕೊಳ್ಳೋದಿಲ್ಲ. ಇಬ್ಬರ ಮಧ್ಯೆ ಮತ್ತಷ್ಟು ಕೋಪ ದ್ವೇಷ ಶುರುವಾಗತ್ತೆ. ಆಗ ಅವಳಿಗೆ ದುಡ್ಡು ಕೊಟ್ಟು ಇಲ್ಲಿಂದ ಹೋಗು ಅಂತ ಹೆದರಿಸ್ತಾನೆ.
ನಾನು ಅವಳಿಗೆ ಸಹಾಯ ಮಾಡುವ ಹಾಗೆ ಪ್ರಿನ್ಸ್ಗೆ ಗೊತ್ತಾಗದ ರೀತಿಯಲ್ಲಿ ಸಹಾಯ ಮಾಡಿ ಇಲ್ಲಿಂದ ಮುಕ್ತಿ ಕೊಡಿಸ್ತೀನಿ, ಆಗ ಆಲ್ ಕ್ಲಿಯರ್ ಎಂದಳು. ಅವಳಿಗೆ ವಿರಾಜ್ನ ತನ್ನವನಾಗಿಸಿಕೊಳ್ಳೋ ಬಯಕೆ. ಆದರೆ ವಿರಾಜ್ಗೆ ಮಾತ್ರ ಇವಳ ಮೇಲೆ ಯಾವ ರೀತಿ ಆಸೆ, ಪ್ರೀತಿ, ಮೋಹವಿಲ್ಲ. ಆದರೂ ಏನೋ ಮಾಡ್ತಾಳಂತೆ. ನಿಜಕ್ಕೂ ಆ ಹಣ ಪಡೆದು ಲಂಕಾಧಿಪತಿಯಿಂದ ದೂರ ಹೋಗ್ತಾಳ ಅವನ ಮಿಡಲ್ ಕ್ಲಾಸ್ ಮಂಡೋದರಿ? ಆಫೀಸಿಗೆ ಎಳೆದುಕೊಂಡು ಬರ್ತಿದ್ದವನ ಉಡದ ಹಿಡಿತ ಬಿಡಿಸಿಕೊಳ್ಳಲಾಗದೆ, ಬಿಡಿ ಸರ್, ಕೈ ಬಿಡಿ ಸರ್, ಪ್ಲೀಸ್ ಬಿಡಿ ಎಂದು ಕೇಳ್ಕೊಳ್ತಿದ್ದಾಳೆ ಐಸಿರಿ. ಆದ್ರೆ ಬಿಡ್ತಾನ ಲಂಕಾಧಿಪತಿ? ಡ್ರೆಸ್ಸಿಂಗ್ ರೂಮ್ಗೆ ಎಳ್ಕೊಂಡು ಬಂದು ನಿಲ್ಲಿಸ್ದ. ಆತ ಬಂದ ವಿಚಾರ ತಿಳಿದ ಮಾಧುರ್ಯ, ನಿಮ್ಮಿ, ಈ ಬಟ್ಟೆನ ನಾನು ನಿಂಗೆ ಸನ್ನೆ ಮಾಡ್ದಾಗ ಬಂದು ವಿರಾಜ್ ಮುಂದೆ ತೋರ್ಸು, ನಾನು ಹೇಳ್ಕೊಟ್ಟ ಹಾಗೆ ಹೇಳು ಎಂದು ಏನೋ ಉಪಾಯ ಹೇಳಿಕೊಟ್ಟು ಹೋದ್ಲು. ಅವನು ಹಿಡಿತ ಬಿಡಿಸ್ಕೊಂಡವಳ ಕೈ ಪೂರ್ತಿಯಾಗಿ ಅವನ ಬೆರಳುಗಳ ಗುರುತಿನಿಂದ ಕೂಡಿದೆ. ಕೈಗಳನ್ನ ನೋಡ್ಕೊಳ್ತಾ ಅಳ್ತಿದ್ದಾಳೆ. ಇವತ್ತು ಬೆಳಿಗ್ಗೆ 9 ಗಂಟೆಗೆಲ್ಲ ಆಫೀಸ್ನಲ್ಲಿರ್ಬೇಕು ಅಂತ ಹೇಳಿದ್ನಾ ಎಂದು ಕೇಳಿದ ಕೋಪದಲ್ಲಿ. ಆದರೆ ಅವಳೇನು ಉತ್ತರಿಸದೆ ತನ್ನ ಕೈಗಳನ್ನ ನೋಡ್ಕೊಳ್ಳುವಾಗ ಬಂದರು ಮಾಧುರ್ಯ ಹಾಗೂ ನಿಮ್ಮಿ. ನಿಂಗೆ ಕೇಳ್ತಾ ಇರೋದು, ಇವತ್ತು 9 ಗಂಟೆಗೆಲ್ಲ ಇಲ್ಲಿರ್ಬೇಕು ಅಂತ ಹೇಳಿದ್ನಾ? ಮತ್ತಷ್ಟು ಕೋಪದಲ್ಲಿ ಕೇಳುತ್ತಾ ಅವಳ ಮುಂದೆ ಹೆಜ್ಜೆ ಹಾಕಿದ. ಅವನ ಕಡೆ ನೋಡ್ತಾ ಹೌದು ಎಂದು ತಲೆ ಆಡಿಸಿದ್ಲು. ಮತ್ತ್ಯಾಕೆ ಬರಲಿಲ್ಲ? ಇನ್ನಷ್ಟು ಧ್ವನಿ ಏರಿಸಿ ಕೇಳ್ತಾ ಹತ್ರ ಬಂದ. ಸರ್, ಅದು ರಾಯರ ದೇವಸ್ಥಾನದಲ್ಲಿ ಇವತ್ತು ಆರಾಧನೆ ಇತ್ತು, ತುಂಬ ಶ್ರೇಷ್ಠವಾದ ಆರಾಧನೆ. ನಮ್ಮ ಕುಟುಂಬದಲ್ಲಿ ಪ್ರತಿ ವರ್ಷ ಮಂತ್ರಾಲಯಕ್ಕೆ ಹೋಗಿ ಆರಾಧನೆಯಲ್ಲಿ ಪಾಲ್ಗೊಳ್ತಿದ್ವಿ. ಆದರೆ ಕಳೆದ ಕೆಲವು ವರ್ಷಗಳಿಂದ ಎಂದು ಆಕೆ ಹೇಳೋ ಮುನ್ನವೇ, ನಿನ್ ಕಂತೆ ಪುರಾಣ ಕೇಳೋದಕ್ಕೆ ನಾನೇ ನಿನ್ನ ಆಳಲ್ಲೇ ಬಾಸ್, ನಿನ್ ಬಾಸ್. ನಿನ್ಗಾಗಿ ಕಾಸ್ಟ್ಯೂಮ್ ರೆಡಿ ಮಾಡಿಸಿ ಮೇಕಪ್ ಆರ್ಟಿಸ್ಟ್, ಫೋಟೋ ಶೂಟ್ ಮಾಡೋ ಟೀಮ್ ಮೊದಲ್ಕೊಂಡು ಎಲ್ಲರೂ ಕಾಯ್ತಾ ಕೂತಿದ್ರೆ ಇವಳದ್ ಯಾವುದೋ ಆರಾಧನೆಯಲ್ಲಿ ಬಿದ್ದಿದ್ದಾಳಂತೆ. ಆರಾಧನೆ ಮಾಡ್ಕೊಂಡೇ ಇರ್ಬೇಕಿತ್ತು, ಇಲ್ಲಿಗೆ ಯಾಕೆ ಬಂದು ಇಂಟರ್ವ್ಯೂ ಕೊಟ್ಟೆ? ನಾವ್ ಯಾರಾದ್ರೂ ತಮ್ಮ ಪಾದ ಹಿಡಿದು ಬನ್ನಿ ಅಂತ ಇನ್ವೈಟ್ ಮಾಡಿದ್ವಾ? ಹೊಟ್ಟೆಗೆ ಬಟ್ಟೆಗೆ ಬೇಕು ಅಂತ ತಾನೇ ನೀನೇ ತಾನೇ ಹುಡ್ಕೊಂಡು ಬಂದಿದ್ದು ಎಂದು ಪ್ರಶ್ನಿಸಿದಾಗ, ಹೌದು ಸರ್, ಪ್ರತಿಯೊಬ್ಬರು ಹೊಟ್ಟೆಗಾಗಿ ಬಟ್ಟೆಗಾಗಿ ಕೆಲಸ ಮಾಡೋದು, ನಾನಾದ್ರೂ ಅಷ್ಟೇ ನೀವಾದ್ರೂ ಅಷ್ಟೇ. ಏನೋ ನೀವು ಅನುಕೂಲಕರವಾಗಿದ್ದೀರಾ, ಕೆಲಸ ಕೊಟ್ಟು ಬಾಸ್ ಆಗಿದ್ದೀರಾ. ನಾವು ಅನಾನುಕೂಲವಾಗಿ ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋರಾಗಿದ್ದೀವಿ, ಅಷ್ಟೇ ವ್ಯತ್ಯಾಸ. ಆದರೆ ನೀವು ಕೆಲಸ ಮಾಡಿಸ್ಕೊಳ್ಳೋದು ಅದೇ ಹೊಟ್ಟೆಗಾಗಿ ಬಟ್ಟೆಗಾಗಿ ಎಂದಳು. ಯಾಕೋ ಅವನ ಮಾತು ಅವಳಿಗೆ ಹಿಡಿಸ್ಲಿಲ್ಲ. You pool, ನನ್ಗೇನ ಕಮ್ಮಿ? ಕೂತ್ಕೊಂಡು ತಿಂದ್ರು ಕರಗದಷ್ಟು ಹಣ ಇದೆ, ಮುಳುಗಿಸದಷ್ಟು ಸಂಪತ್ತಿದೆ. ನನ್ನ ನಿಂಗೆ ಕಂಪೇರ್ ಯಾಕೆ ಮಾಡ್ತೀಯಾ? ನಿಂಗೆ ಸಿಕ್ಕಿದ್ದು ತಿನ್ನುವಂತೆ ಬರ್ಗೆಟ್ಟು ಬಾಳು, ನಂದು ನಾನು ಆರ್ಡರ್ ಮಾಡಿ ತಿನ್ನುವಂಥ ರಾಜಯೋಗ. ನೀನೆಲ್ಲಿ ನಾನೆಲ್ಲಿ? ತೀರಾ ಅಹಂ ಬೆರೆಸಿದ ಮಾತವನದು. ತುಂಬ ಖುಷಿ ಸರ್, ನಿಮಗೆ ಆ ರಾಜಯೋಗ ಇದೆ ಅಂತ ಹೊಟ್ಟೆ ಕಿಚ್ಚುಪಡುವಂಥ ಕೆಟ್ಟವಳಲ್ಲ ನಾನು. ಆದರೆ ನಮ್ಮಂಥವ್ರನ್ನ ನೋಡಿ ಹಂಗಿಸ್ತೀರಲ್ಲ, ನಿಮಗೆ ಹೃದಯನೇ ಇಲ್ವಾ ಸರ್? ಮುಳುಗಿಸಿದಷ್ಟು ಸಂಪತ್ತಿದ್ರು ಕರಗದಷ್ಟು ಹಣ ಇದ್ರು ತಿನ್ನೋದು ರೈತ ಬೆಳೆದಿರೋ ಅನ್ನವನ್ನೇ ಅಲ್ವಾ ಸರ್? ನಾವು ತಿನ್ನೋದು ಸಹ ಅದೇ ಅನ್ನವೇ ಅಲ್ವಾ ಸರ್? ಭೂತಾಯಿ ಯಾರಿಗೂ ಮೋಸ ಮಾಡಲ್ಲ ಸರ್, ಭೇದ ಮಾಡಲ್ಲ ಎಂದು ಬಿಡಿಸಿ ಹೇಳುವ ಪ್ರಯತ್ನ ಮಾಡುವಾಗ ನನ್ನ ಕಿವಿನ ICUಗೆ ಅಡ್ಮಿಟ್ ಮಾಡಿಸೋ ಪ್ಲಾನ್ ಮಾಡಿದ್ಯಾನೆ, ನಿಲ್ಸ ನಿನ್ ಭಾಷಣನ ಎಂದು ಆತ ಹೇಳುವಾಗ ಮಾಧುರ್ಯ ಹೇಳಿಕೊಟ್ಟ ಹಾಗೆ ನಿಮ್ಮಿ ಆ ಬಿಕಿನಿ ಹಿಡಿದು ಅವನ ಬಳಿ ಬಂದು, ಸರ್ ಇವತ್ತು ಸ್ವಿಮ್ ಸೂಟ್ ಧರಿಸಿ ಫೋಟೋ ಶೂಟ್ ಮಾಡಿಸ್ಬೇಕಿತ್ತು, ಸಿರಿ ಅವ್ರದ್ದು ಫೋಟೋ ಶೂಟ್ ಮುಗಿಸಿ ಮಾಡಿಸೋದಾ ಅಥವಾ ಮೊದಲು ಅವ್ರದ್ದೇ ಫೋಟೋ ಶೂಟ್ ಮಾಡಿಸೋದಾ ಎಂದು ಕೇಳಿದ್ಲು. ಮೊದಲೇ ಸಿರಿ ಮೇಲೆ ಸಿಟ್ಟಿತ್ತು, ಅದರಲ್ಲೂ ಸಿರಿ ಬೇರೆ ಕೊಂಚ ಬುದ್ಧಿ ಹೇಳಲು ಬಾಯ್ಬಿಟ್ಟು ಮಾತಾಡಿದ್ದು ಮತ್ತಷ್ಟು ರೋಷ ಉಕ್ಸಿತ್ತು ಅವನಲ್ಲಿ. ಈಗ ಈ ಸೂಟ್ ನೋಡಿದವನು ವಕ್ಕರ ನಗೆ ನೀಡಿ, ಈಗ ನಿಂಗೆ ನಮ್ಮಂಥವ್ರಿಗೂ ನಿಮ್ಮಂಥವ್ರಿಗೂ ಇರೋ ಭೇದ ತೋರಿಸ್ತೀನಿ ಇರೆ ಮಂಡೋದರಿ ಎಂದುಕೊಂಡು ಆ ಬಟ್ಟೆ ತೆಗೆದುಕೊಂಡ. ಡಾರ್ಲಿಂಗ್, ನಾನೇನೋ ನಿಂಗೆ ಲಕ್ಷಣವಾಗಿ ಸೀರೆ ಹಾಕಿಸಿ ಫೋಟೋ ಶೂಟ್ ಮಾಡಿಸೋಣ ಅಂತ ಇದ್ದೆ, ಆದ್ರೆ ನೀನು ನನ್ನನ್ನೇ ಯುವರಾಜ್ ಸಿಂಹಾದ್ರಿನೇ ನಿನ್ನ ಹುಡ್ಕೊಂಡು ಬರೋಂತೆ ಮಾಡಿದೆ. ಇಷ್ಟಾದ್ಮೇಲೆ ಸೀರೆ ಹಾಕಿಸ್ತೀನಿ ಅನ್ಸುತ್ತಾ ನಿಂಗೆ ಎಂದವನ ಕೈಯಲ್ಲಿ ಸೊಳ್ಳೆ ಪದರದ ಹಾಗೆ ಒಳಬಟ್ಟೆಲ್ಲ ಕಾಣುವಂತ ಒನ್ ಪೀಸ್ ಕಂಡಿತ್ತು. ದಣಿದು ಸುಸ್ತಾಗಿರೋರ್ಗೆ ಒಂದು ಫ್ರೀ ಶೋ ಕೊಡಿಸ್ತೀನಿ ಎಂದ. ಧರಿಸಿದ್ದ ದುಪ್ಪಟ್ಟವನ್ನ ಮತ್ತಷ್ಟು ಬಿಗಿಯಾಗಿ ಮೈಗುದ್ದಿಕೊಂಡಳು ಸಿರಿ ಹೆದರಿಕೆಯಲ್ಲಿ. ತಾನಂದುಕೊಂಡ ಹಾಗೆ ಆಯ್ತೆಂದು ಮಾಧುರ್ಯ ಒಳೊಳಗೆ ನಗುತ್ತಿದ್ಲು. ತಗೋ ಹೋಗಿ ಇದಾಕೊಂಡ್ ಬಾ ರೈಟ್ now ಎಂದ. ಆದ್ರೆ ಹುಡುಗಿ ಅಲ್ಲೇ ನಿಂತಿದ್ದಾಳೆ ಅಲುಗಾಡದೆ. ನೋಡು ಸಿರಿ, ನನ್ ಕೋಪನ್ ಕೇಳಿಸ್ಬೇಡ, ಈಗ್ಲೇ ಹೋಗಿ ಚೇಂಜ್ ಮಾಡ್ಬಾ. ಅವನ ಕೆಂಡದಂತ ಕೋಪಕ್ಕೆ ತುತ್ತಾಗಿದ್ದ ಹುಡುಗಿ ಯಾವುದೇ ಕಾರಣಕ್ಕೂ ಹಾಕಲ್ಲ, ಒಂದ್ ಹುಡುಗಿಗೆ ಈ ತರ ಇಷ್ಟ ಇಲ್ದಿರೋ ಕೆಲಸ ಮಾಡು ಅನ್ನೋದಕ್ಕೆ ಹುಟ್ಟಿಸಿದ ಅಪ್ಪನಿಗೂ ಹಕ್ಕಿಲ್ಲ ಎಂದಳು. ಈ ವಿರಾಜ್ಗೆ ಆಪ್ಷನ್ ಕೊಟ್ಟು ಅಭ್ಯಾಸನೇ ಇಲ್ಲ ಡಾರ್ಲಿಂಗ್, 5 ಕೌಂಟ್ ಮಾಡ್ತೀನಿ, ಅಷ್ಟರಲ್ಲಿ ಇಲ್ಲಿಂದ ಹೋಗಿ ರೆಡಿ ಆಗ್ತೀಯಾ? ಆಗ್ಲೇಬೇಕು, ಇಲ್ಲ ಅಂದ್ರೆ ಎಂದವನು ಒಂದೆಜ್ಜೆ ಮುಂದಿಟ್ಟ. ಗಾಬರಿಯಲ್ಲಿ ಅಲ್ಲಿಂದ ಹೊರಡ್ಬೇಕು ಅವನ ಕೈಗಳಿಂದ ಬಂಧಿಸಿ ಬಿಟ್ಟಿದ್ದ. ನನ್ನ ಕೈಯಿಂದ ಬದಲಾಯಿಸ್ಬೇಕಾಗುತ್ತೆ ಎಂದು ವಕ್ರವಾಗಿ ನಕ್ಕನು. ನೀವು ಇನ್ನೆಷ್ಟು ಬೆದರಿಸಿದ್ರು ನಾನು ಈ ರೀತಿ ಬಟ್ಟೆ ಹಾಕೋಲ್ಲ, ನಿಮ್ಮ ಕೈಗೂ ಆ ಕೆಲಸ ಮಾಡೋಕ್ ಬಿಡಲ್ಲ, ಅವಳು ಅಷ್ಟೇ ವೇಗವಾಗಿ ಉತ್ತರಿಸಿದಳು. ಸಿಟ್ಟು ನೆತ್ತಿಗೇರಿತು ಲಂಕಾಧಿಪತಿಗೆ. ಹಾಗಾದ್ರೆ ನೋಡೇ ಬಿಡ್ತೀನಿ ಈ ಕೈಗೆ ಹೇಗೆ ಆ ಕೆಲಸ ಮಾಡೋಕೆ ಬಿಡಲ್ಲ ನೀನು ಅಂತ ಎಂದವನು ಅವಳ ಸನಿಹಕ್ಕೆ ಸಮೀಪಿಸುತ್ತಿದ್ದಾನೆ. ಯಾಕೆ ಸರ್ ಅತಿ ಮಾಡ್ತಿದ್ದೀರಾ? ಮರ್ಯಾದೆಯಿಂದ ಹೇಳಿದ್ರೆ ಅರ್ಥವಾಗಲ್ವಾ? ನಾನು ಯಾವ ಫೋಟೋ ಶೂಟ್ ಮಾಡಲ್ಲ, ಬಲವಂತ ಮಾಡಿದ್ರೆ ಚೆನ್ನಾಗಿರಲ್ಲ ಎನ್ನುತ್ತಾ ಹಿಂದೆ ಸರಿಯಿತು ಹುಡುಗಿ. ನೋಡೋಣ ಅದೇನ್ ಮಾಡ್ತೀಯಾ ಅಂತ ಎಂದವನು ಅವಳ ಬಳಿ ಬಂದು, ಆಂಟಿಕ್ ಪೀಸು ಆ ಒನ್ ಪೀಸಲ್ಲಿ ಹೇಗಿರತ್ತಂತ ನೋಡೇ ಬಿಡೋಣ ಎನ್ನುತ್ತಾ ಅವಳ ದುಪ್ಪಟಕ್ಕೆ ಕೈ ಹಾಕಿಯೇ ಬಿಟ್ಟ. ಪ್ಲೀಸ್ ಸರ್, ಬೇಡ ಸರ್, ಪ್ಲೀಸ್ ಎಂದು ಕಣ್ಣೀರು ಸುರಿಸಿಯೇ ಕೇಳ್ಕೊಳ್ತಿದ್ಲು. ಆದ್ರೆ ಅದೇ ವಕ್ಕರ ನಗೆ ನೀಡುತ್ತಾ ದುಪ್ಪಟ್ಟ ಎಳೆದು ಬಿಸಾಡಿದ. ದುಪ್ಪಟ್ಟ ನೆಲ ಕಚ್ಚಿದ್ದು ನೋಡಿ ಅವಳ ತಾಳ್ಮೆ ಕೂಡ ನೆಲ ಕಚ್ಚಿತ್ತು ಈ ಬಾರಿ. ಇತ್ತ ನಿಮ್ಮಿ ಹಾಗೂ ಮಧು ಮುಖ ಮುಖ ನೋಡ್ಕೊಂಡು ಗಾಬರಿ ಆದ್ರು. ವಿರಾಜ್ನ ಎದುರು ಹಾಕೊಂಡ್ರೆ ಏನ್ ಮಾಡ್ತಾನೆ ಅಂತ ಅರ್ಥ ಮಾಡಿಸ್ತೀನಿ ಎಂದವನು ಅವಳ ನಡು ಬಳಸಿ ತನ್ನ ಬಳಿ ಎಳೆದುಕೊಂಡ. ಅವನ ದುಶ್ಚಟಕ್ಕೆ ರೋಸೆತ್ತು ಹೋದಂತೆ ನೋಡ್ತಿದ್ದಾಳೆ ಹುಡುಗಿ. ಎಲ್ರೂ ಗಾಬರಿ ಆದ್ರು. ಬೇಡ ಸರ್, ಬಿಡಿ ನನ್ನ, ತೀರಾ ಸಿಟ್ಟಲ್ಲಿ ಹೇಳಿದ್ಲು ಕಣ್ಣು ಕೆಂಪಾಗಿಸಿಕೊಂಡು. ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಧಮ್ಕಿ ಹಾಕಿದ್ಯಲ್ಲ ಬೇಬಿ, ಈಗೇನಾಯ್ತು? ಆ ಒನ್ ಪೀಸ್ ನಿನ್ ಮೈ ಮೇಲೆ ಬರಲೇಬೇಕು, ಬರುತ್ತೆ ಎನ್ನುತ್ತಾ ವಕ್ಕರೆ ನಗೆ ಮುಂದುವರಿಸಿದ. ಅವಳ ಬೆನ್ನಿನ ಮೇಲೆ ತನ್ನ ಕೈಯಾಡಿಸುತ್ತಾ ಅವಳ ಡ್ರೆಸ್ ಜಿಪ್ ಮೇಲೆ ಕೈ ಬೆರಳಾಡಿಸುತ್ತಿದ್ದಾನೆ. ಅವಳ ಮೈ ಮೇಲೆ ಅವನ ಕೈ ಸ್ಪರ್ಶ ಒಂದು ರೀತಿಯಲ್ಲಿ ಚೇಳಿನ ಹಾಗೆ ಭಾಸವಾಗಿತ್ತು ಹುಡುಗಿಗೆ. ಜಿಪ್ ಹಿಡಿದು you lost it Mandodari ಎಂದವನು ಜಿಪ್ ಎಳೆಯಬೇಕು ಕಣ್ಣೀರು ಸುರಿಸುವುದನ್ನ ನಿಲ್ಲಿಸಿ ಹುಬ್ಬು ಸೇರಿಸಿಕೊಂಡು ಕಣ್ಣು ಕೆಂಪಾಗಿಸಿಕೊಂಡು ಅವನನ್ನ ದೂರ ತಳ್ಳಿ ರಪ್ಪೆಂದು ಕೆನ್ನೆಗೆ ಬಾರಿಸಿದ್ಲು ಸಿರಿ. ಆಕೆ ಕೊಟ್ಟ ಏಟು ನೋಡಿ ಮಾಧುರ್ಯ ಮತ್ತು ನಿಮ್ಮಿ ಇಬ್ರು ತಮ್ಮ ಕೆನ್ನೆ ಮುಟ್ಕೊಂಡ್ಬಿಟ್ಟಿದ್ರು ಒಮ್ಮೆ. ಅವಳು ಬಾರಿಸಿದ ಏಟಿನ ಸದ್ದು ಇಡೀ ಸಿಂಹಾದ್ರಿ ಕಂಪನಿಗೆ ಕೇಳಿಸುವಂತಿತ್ತು. ಅದೆಷ್ಟು ಸಹಿಸಿಕೊಂಡಿದ್ಲೋ ಏನೋ, ಅದೆಲ್ಲವನ್ನ ಒಟ್ಟುಗೂಡಿಸಿ ಬಾರಿಸಿದ್ಲು. ಆ ಏಟಿಗೆ ತನ್ನ ಕೆನ್ನೆ ಮುಟ್ಟಿ ನೋಡ್ಕೊಂಡವನು ಹಲ್ಲು ಮಸೆಯುತ್ತಾ ಅವಳ ಕಡೆ ನೋಡಿದಾಗ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ವಾ? ಒಂದ್ ಬಡ ಕುಟುಂಬದ ಹೆಣ್ಣು ಏನನ್ನೂ ಸಾಧಿಸ್ಬಾರ್ದಾ? ತಮ್ಮ ಜೀವನ ನಡೆಸೋದಕ್ಕೆ ಕೆಲ್ಸಕ್ಕಾಗಿ ಹೊರಗಡೆ ಬರಬಾರ್ದಾ? ಬಂದಾಗ ಈ ರೀತಿಯ ಶೋಷಣೆ ನಡೆಸುವವರಿಗೆ ಶರಣಾಗ್ಬೇಕಾ? ಇಲ್ಲ ಸರ್, ನಾನು ಯಾವತ್ತೂ ಆ ರೀತಿ ನಿಮಗೆ ಕೋಪರೇಟ್ ಮಾಡೋದಿಲ್ಲ. ಮಾಡೋದಕ್ಕೆ ನಾನೇನು ನಿಮಗೆ ನನ್ನನ್ನು ಮಾರ್ಕೊಂಡಿಲ್ಲ. ಪ್ರತಿಯೊಬ್ಬ ಹೆಣ್ಮಕ್ಳಲ್ಲಿ ಎಲ್ಲ ದೇವಿಯ ಸ್ವರೂಪ ಇರುತ್ತೆ. ಅದರಲ್ಲಿ ಧೈರ್ಯ ಹಾಗೂ ವಿಜಯ ಕೂಡ ಸೇರ್ತಾರೆ. ಹೆಣ್ಣು ಮನಸ್ಸು ಮಾಡಿದ್ರೆ ಆದಿಯೂ ಉಂಟು, ಧೈರ್ಯ ಮಾಡಿದ್ರೆ ಅಂತ್ಯವೂ ಉಂಟು, ಗೆಲ್ಲಬೇಕಂದ್ರೆ ವಿಜಯವೂ ಉಂಟು. ಪ್ರತಿ ಹೆಣ್ಮಕ್ಳ ಮೇಲೂ ಕಾಳಿಕಾದೇವಿ ಸುಮ್ಮನೆ ಬರಲ್ಲ. ನಿಮ್ಮಂಥ ದುಷ್ಟರನ್ನ ಹೆದರಿಸೋಕೆ ಬರ್ತಾಳೆ. ನಿಮ್ಮಷ್ಟು ಕರಗದ ಹಣ, ಸೋಲ್ಸದ ಸಂಪತ್ತು ಇಲ್ಲದ ಮಿಡಲ್ ಕ್ಲಾಸ್ ಜನರೇ ಇರಬಹುದು. ಆದರೆ ಗುಣದಲ್ಲಿ ಹಾಗೂ ನಡವಳಿಕೆಯಲ್ಲಿ ನಿಮ್ಗಿಂತ ಸಿರಿವಂತರು ನಾವು. ನಾವು ಬಡ ಜನ ಇರಬಹುದು, ಆದರೆ ಊಟವಿಲ್ಲ ಅಂತ ಕಂಡವ್ರ ಮನೆಗೆ ಹೋಗೋರಲ್ಲ. ಅಭಿಮಾನದಲ್ಲಿ ಸ್ವಾಭಿಮಾನದಲ್ಲಿ ನಿಮ್ಗಿಂತ ಒಂದ್ ಕೈ ಹೆಚ್ಚು. ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ನನಗೆ ಇಲ್ಲಿ ಕೆಲಸ ಮಾಡೋಕೆ ಇಷ್ಟ ಇಲ್ಲ. ಆದ್ರೆ ಅದೇನೋ ಸೈನ್ ಮಾಡಿಸ್ಕೊಂಡು ಮೋಸ ಮಾಡಿದ್ದೀರಲ್ಲ, ಅದಕ್ಕಾಗಿ ಆ ಹಣ ಹೊಂದಿಸುವ ತನಕ ಇಲ್ಲಿರ್ತೀನಿ. ಆದರೆ ಯಾವುದೇ ಮಾನಹಾನಿಯಾಗೋ ಕೆಲಸ ಮಾಡೋದಿಲ್ಲ. ಮಾಡು ಅಂತ ಒತ್ತಾಯ ಮಾಡಿದ್ರೆ ಸಹಿಸೋದಿಲ್ಲ. ನೀವು ನಿಮ್ಮ ಮಿತಿ ಮೀರಿದ್ರೆ ನಾನು ನನ್ನ ಮಿತಿ ಮೀರ್ಬೇಕಾಗತ್ತೆ. ಪ್ರಾಣ ಬೇಕಾದ್ರೂ ಬಿಡ್ತಾಳೆ, ಆದ್ರೆ ಮಾನ ಮರ್ಯಾದೆ ಬಿಟ್ಕೊಡೋ ಹೆಣ್ಣಲ್ಲ ಐಸಿರಿ ರಮಣಕಾಂತ್. ಹೆಣ್ಣಿಗೆ ಗೌರವ ಕೊಡ್ಲಿಕ್ಕೆ ಬರಲ್ಲ ಅಂದ್ರೆ ಹೆಣ್ಣಿನಿಂದ ದೂರ ಇರಿ, ಅದೇ ಕ್ಷೇಮ ಎಂದು ಬಿರುಗಾಳಿಯಂತೆ ನುಡಿದು ಅವಳ ದುಪ್ಪಟ ತೆಗೆದುಕೊಂಡು, ಮಾಧುರ್ಯ ಮ್ಯಾಮ್, ನನಗೆ ಆ ಸಾಫ್ಟ್ವೇರ್ ಬಳಸೋಕೆ ಬರ್ತಿಲ್ಲ, ಪ್ಲೀಸ್ ಹೇಳಿಕೊಡಿ ಬಂದು ಎಂದು ಅಲ್ಲಿಂದ ಹೋದ್ಲು. ಆಕೆ ಹೋದ ಕಡೆಯ ನೋಡ್ತಾ ದುರ್ಗುಟ್ಟಿದವನು, it's over ಅನ್ಕೊಂಡು ತಪ್ಪು ಮಾಡಿದೆ, it's not over, it's the beginning ಎನ್ನುತ್ತಾ ಅಲ್ಲೇ ಇದ್ದ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ತನ್ನ ಪೌರುಷ ತೋರಿಸಿದ್ದ. ಮುಂದೆ ಅಂತೂ ಇಂತೂ ಹುಡುಗಿ ಮೊದಲ ಬಾರಿ ರಿವರ್ಸ್ ಆದ್ಲು. ಮುಂದಿನ ಸಂಚಿಕೆಯಲ್ಲಿ ಐಸಿರಿ ರಮಣಕಾಂತ್ ಮೇಡಮ್, ತಮಗೆ ಒಬ್ರು ಅತ್ತೆ ಮಗ ಇರ್ಬೇಕು ಅಲ್ವಾ? ಹೆಸರು ಮದನ್ ಅಂತ. ಹೆಂಡತಿ ತೀರ್ಕೊಂಡು ಒಬ್ಬಂಟಿಯಾಗಿ ನಿಮ್ ಹಿಂದೆ ಅಲೆಯುತ್ತಾ ಇರ್ಬೇಕಲ್ವೇ? ಪಾಪ ಜಂಟಿಯಾಗಿ ಸಂಸಾರ ಮಾಡೋಕೆ ಯಾಕೆ ಒಪ್ತಿಲ್ಲ ನೀವು? ನಿಮ್ಗಾಗಿ ತಾಳಿಯನ್ನ ಜೇಬಲ್ ಹಿಡಿದು ತಿರುಕನ ಹಾಗೆ ಅಲ್ದಾಡ್ತಿರುವವನ ಮೇಲೆ ಅನುಕಂಪ ಇಲ್ವೇನು? ಕೊಟ್ಟು ಸಹೃದಯಿ ಆಗ್ಬಹುದಲ್ವಾ ಎಂದು ಕೇಳಿದಾಗ, ಕತೆ ಹೇಗನ್ನಿಸ್ತಿದೆ? ಇಷ್ಟವಾಗ್ತಿದ್ಯಾ ಇಲ್ವಾ ಹೇಳಿ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.